ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ವೃದ್ಧಾಶ್ರಮದಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಂಡ ಟಿಎಪಿಸಿಎಂಎಸ್ ನಿರ್ದೇಶಕ ಎಂಎಫ್ಸಿ ನಾರಾಯಣಸ್ವಾಮಿ. ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿ ಸಮಾಜ ಸೇವೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ಸರಳತೆಯಿಂದ ಹೆಸರುವಾಸಿಯಾಗಿರುವ ಟಿಎಪಿಸಿಎಂಎಸ್ ನಿರ್ದೇಶಕ ಹಾಗೂ ದೊಡ್ಡಮರಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಂಎಫ್ಸಿ ನಾರಾಯಣಸ್ವಾಮಿ ಅವರ ಬುಧವಾರ ತಮ್ಮ ಹುಟ್ಟುಹಬ್ಬವನ್ನು ತಾಲೂಕಿನ ಸುಲ್ತಾನ್ಪೇಟೆಯಲ್ಲಿರುವ ಶ್ರೀ ಸಾಯಿ ದ್ವಾರಕಮಾಯಿ ವೃದ್ಧಾಶ್ರಮದಲ್ಲಿ ವೃದ್ಧರೊಂದಿಗೆ ಕೆಲ ಸಮಯ ಕಳೆದು ದೇವರಿಗೆ ಪೂಜೆ ಸಲ್ಲಿಸಿ ವೃದ್ಧರಿಗೆ ಹಣ್ಣು ಹಂಪಲು ವಿತರಿಸಿ ಆಶ್ರಮಕ್ಕೆ ಒಂದು ತಿಂಗಳಿಗಾಗುವಷ್ಟು ತರಕಾರಿ ಒದಗಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬರ್ತ್ಡೇ ಬಾಯ್ ಎಂಎಫ್ಸಿ ನಾರಾಯಣಸ್ವಾಮಿ, ಹುಟ್ಟುಹಬ್ಬದಂದು ವೃದ್ಧರೊಂದಿಗೆ ಕಳೆಯುವ ಸಮಯದಲ್ಲಿ ಸಿಗುವ ಖುಷಿ, ಮನಸ್ಸಿಗೆ ತೃಪ್ತಿ ಇನ್ಯಾವುದರಲ್ಲೂ ಸಿಗುವುದಿಲ್ಲ. ಕೋಟಿ ಸಂಪಾದನೆ ಮಾಡಿದರೂ ಕೊನೆಯಲ್ಲಿ ಬರಿಗೈಯಲ್ಲಿ ಹೋಗಬೇಕು. ನಾವು ಮಾಡುವ ಒಳ್ಳೆಯ ಕೆಲಸಗಳೇ ನಮ್ಮೊಂದಿಗೆ ಬರಲಿದೆ ಎಂದ ಅವರು, ಪ್ರತಿ ವರ್ಷವೂ ನನ್ನ ಹುಟ್ಟುಹಬ್ಬವನ್ನು ಯಾವುದೇ ರೀತಿಯ ದುಂದು ವೆಚ್ಚ ಅಥವಾ ವಿಜೃಂಭಣೆಯಿಂದ ಆಚರಿಸದೆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ವೃದ್ಧರೊಂದಿಗೆ ಸಮಯ ಕಳೆಯುತ್ತೇನೆ. ಈ ಆಶ್ರಮಕ್ಕೆ ಆಗಾಗ ಭೇಟಿ ಮಾಡುವ ವಾಡಿಕೆ ಇದೆ. ಇಲ್ಲಿ ಸಿಗುವ ನೆಮ್ಮದಿಗಿಂತ ಮನಸ್ಸು ಸಂತೃಪ್ತಿಯಾಗುತ್ತೆ. ಇಂದು ವೃದ್ಧರ ಆಶೀರ್ವಾದ ಪಡೆದಿದ್ದೇನೆ. ಸಮಾಜ ಸೇವೆ ಮಾಡುವ ಶಕ್ತಿ ನೀಡಿರುವ ದೇವರಿಗೆ ಕೋಟಿ ಕೋಟಿ ನಮನಗಳು. ಆಶ್ರಮದಲ್ಲಿ ನಿರ್ವಹಣೆ ಮಾಡುತ್ತಿರುವ ಮುರಳಿ ಅವರ ಕಾರ್ಯ ಶ್ಲಾಘನೀಯ ಎಂದು ಹೇಳಿದರು.
ಟ್ರಸ್ಟಿನ ಒಂದು ಭಕ್ತರು. ಈ ವೃದ್ಧಾಶ್ರಮ ಅಂತಿದೆ ಸುಲ್ತಾನ್ಪೇಟೆಯಲ್ಲಿ, ಸಾಯಿ ವೃದ್ಧಾಶ್ರಮ ಅಂತಿದೆ. ಇದಕ್ಕೆ ಸುಮಾರು ವರ್ಷಗಳಿಂದ ನಾವು 25 28 ವರ್ಷಗಳಿಂದ ಇಲ್ಲಿ ಬಂದು ಹೋಗ್ತೀವಿ. ನಾವು ಹುಟ್ಟಿದಬ್ಬ ಇವತ್ತು ನಂದು ವರ್ಷ ವರ್ಷ ಹುಟ್ಟಿದಬ್ಬ ವರ್ಷ ಹಬ್ಬ ಆಚರಣೆ ಇದೆ. ನಾನು ವಿಜೃಂಭಣೆಯಾಗಿ ಏನು ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಈಗ ಇಲ್ಲಿ ಬಂದು ಹಣ್ಣು ಹಂಪಲು ತರಕಾರಿಗಳೆಲ್ಲ ಕೊಟ್ಟು, ಇಲ್ಲಿ ಒಂದು ತಿಂಗಳಿಗಾಗಷ್ಟು ತರಕಾರಿ ಅಂತ ಕೊಟ್ಬಿಟ್ಟು ಮತ್ತು ಇವ್ರಿಗೂ ಸೇವೆ ಮಾಡ್ಕೊಂಡು ಹೋದರೆ ಒಂದು ಅದೃಷ್ಟ ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ. ಸಾಮಾನ್ಯ ಯಾವಾಗಲೂ ಇಲ್ಲಿಗೆ ಬರ್ತೀವಿ ನಾವು. ಇಲ್ಲಿಗೆ ಬಂದು ಈ ವೃದ್ಧಾಶ್ರಮದಲ್ಲಿ ಇವರ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕನ್ನೋ ಉದ್ದೇಶದಿಂದ ನಾನು ಬಂದಿದ್ದೀನಿ. ನಮಗೆ ಈ ಹುಟ್ಟಿದಬ್ಬದ ದಿವಸ ನಾವು ಏನೋ ವಿಜೃಂಭಣೆ ಮಾಡೋದಕ್ಕಿಂತ ಇವ್ರನ್ನ ಸಂತೋಷ ಪಡಿಸ್ಬೋದು, ಇವರು ಆಶೀರ್ವಾದ ಪಡೆದ್ರೆ ನನಗೆ ಸಂತೋಷ ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ ಅಷ್ಟೇ. ನಾನು ವಿಜೃಂಭಣೆಯಿಂದ ನಾವು ಬರ್ತ್ಡೇ ಮಾಡ್ಕೊಳಕ್ಕೆ ನನಗೆ ಇಷ್ಟ ಇಲ್ಲದೆ ಇರೋದ್ ಕಾರಣ ನಾನು ಈ ದೇವಸ್ಥಾನ ಮತ್ತು ಇದು ದೇವಸ್ಥಾನ, ಈ ದೇವಸ್ಥಾನ ನಾನು ಬಂದಿದ್ದೀನಿ. ಇದು ನನ್ನ ಒಂದು ಅನಿಸಿಕೆ ಅಷ್ಟೇ. ಇಲ್ಲಿ ಇಷ್ಟಿಷ್ಟು ನಾನು ಸುಮಾರು 25 28 ವರ್ಷದಿಂದ ಮುರಳಿಯವರು ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಅವರು ಇಲ್ಲ ಅನ್ಬಾರ್ದು, ನಾನು ಬಹಳ ವರ್ಷದಿಂದ ನೋಡ್ತಾ ಇದ್ದೆ. ಇದು ಅವರು ಬಹಳ ದೊಡ್ಡ ಸೇವೆ. ಇದು ನಾವು ಏನೋ ಒಂದು ಹೆಲ್ಪ್ ಮಾಡಿಬಿಟ್ಟು ಇಲ್ಲಿ ಮಾಡೋದಕ್ಕೆ ಅನ್ಕೊಂಡು ಮಾಡ್ಬೋದು, ಸ್ವಂತ ನಿಂತು ಮಾಡ್ತಾ ಇದ್ದಾರೆ ಮುರಳಿ ಅನ್ನೋರು. ಅವರು ಬಹಳ ನನಗೆ ಅವರು ಮೆಚ್ಚುಗೆ ಇದೆ. ಅವರು ಮಾಡೋದ್ರಿಂದ ನಾವು ಸಹಕಾರ ಕೊಟ್ಟಿದ್ದು ಅಲ್ಲಿ ಕೆಲಸ ಆಗ್ತಾ ಇದೆ. ಇಲ್ಲಾಂದರೆ ಇಷ್ಟಿಷ್ಟು ಯಾವುದ್ಯಾವುದೋ ಡಿಸ್ಟಿಕ್ಕಿಂದ ಎಲ್ಲೆಲ್ಲಿಂದ ಬಂದಿದ್ದಾರೆ. ಅದು ಏನಂದರೆ ಹಿಂದೆ ಯಾರು ಇಲ್ಲದೆ ಇರೋರು ಮಾತ್ರ ತೊಗೊತಾ ಇದ್ದಾರೆ ಅಂತ ಹೇಳಿದ್ರು ಮುರಳಿ ಅವರು.
ಆ ತಂದೆ ಮಕ್ಕಳು ಮತ್ತು ಆರ್ಥಿಕವಾಗಿರೋರನ್ನ ಯಾರನ್ನೂ ಹೆಚ್ಚಿಗೆ ಇಲ್ಲಿ ಸೇರಿಸ್ತಾ ಇಲ್ಲ. ಯಾರು ಇಲ್ಲದೆ ಇರೋಂಥವ್ರನ್ನ ಕರ್ಕೊಂಡು ಅವರೇ ಇದನ್ನೆಲ್ಲ ಸೇವೆ, ಅವರು ಅವರ ಲಾಸ್ಟ್ ಕೊನೆಯವರೆಗೂ ಅವರೇ ಸೇವೆ ಮಾಡಿಬಿಟ್ಟು ಅವರೇ ಇಲ್ಲಿ ಮುಕ್ತಾಯ ಮಾಡಿ ಅವರೇ ಮಾಡಿಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ಇಂಥ ಸೇವೆ ಮಾಡೋದಕ್ಕಿಂತ ಅದೃಷ್ಟ ಬೇರೆ ಬೇಕಾಗಿಲ್ಲ ನಮಗೆ. ಯಾಕಂದರೆ ಈ ಮುಪ್ಪು ವಯಸ್ಸಿನಲ್ಲಿ ಇವರು ಸೇವೆ ಮಾಡಿದ್ದೇ ನಮಗೆ ಸಿಗೋದು, ಇನ್ನು ಬೇರೆ ಏನೂ ಸಿಗಲ್ಲ. ನಾವು 1000 ಕೋಟಿ ಸಂಪಾದನೆ ಮಾಡಿದ್ರು ಅದಕ್ಕೂ ಏನು ವ್ಯಾಲ್ಯೂ ಇರಲ್ಲ. ಇದು ನನ್ನ ಅನಿಸಿಕೆ. ಇದು ಸೇವೆ ಮಾಡೋದಕ್ಕೆ ನನಗೆ ಇದೆಲ್ಲ ನಾವು ಸೇವೆ ಮಾಡೋದಕ್ಕೆ ಹೆಚ್ಚು ಇಲ್ಲಿ ಟ್ರಸ್ಟಲ್ಲಿ ನಡೆಸೋ ಮುರಳಿಯವರು ನಡೆಸ್ಬಾರ್ದು, ಅದು ನನಗೆ ಸುಮಾರು ವರ್ಷಗಳು ನೋಡ್ತಾ ಇದ್ದರೆ ಭಾಳ ಖುಷಿ ಇದೆ ಅವ್ರ ಮೇಲೆ. ಅದರಿಂದ ನಮಗೆ ಏನೋ ಒಂದು ಅಟ್ರಾಕ್ಷನ್ ಇದೆ, ಇಲ್ಲಿ ಏನು ಮಾಡಿದ್ದು ಅದು ಉಳಿತದೆ, ಅವ್ರಿಗೆ ಸೇರ್ತದೆ ಅನ್ನೋ ಮನೋಭಾವದಿಂದ ಇಲ್ಲಿ ಬಂದು ಸೇರ್ತೀವಿ ನಾವು ಅಷ್ಟೇ. ನನ್ನ ಇದು ಅನಿಸಿಕೆ ಅಷ್ಟೇ. ಎಷ್ಟು ಜನ ಸುಮಾರು ದಿವಸ ಬರ್ತಾ ಇದ್ದಾರೆ ಅಲ್ವಾ?